ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಿಡಿಯೋದಲ್ಲಿ ನಾವು ಸೊ ಮೊನ್ನೆ ನಡೆದಂತಹ ನೆಟ್ ಪ್ರಶ್ನೆ ಪತ್ರಿಕೆಯ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಸೊ ಅದರ ಮುಂದುವರಿದ ಭಾಗವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ, ಆರಿಫ್ ರಾಜ ಅವರ ಕವನ ಸಂಕಲನಗಳಿವು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎಲ್ಲರ ಬೆರಳಲ್ಲೂ ಅಂಟಿಕೊಂಡ ದುಃಖವೇ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ನೀಲಿ ತತ್ತಿ, ಜಂಗಮ ಫಕೀರನ ಜೋಳಿಗೆ, ಸೊ ಬೆಂಕಿಗೆ ತೊಡಿಸಿದ ಬಟ್ಟೆ, ಅದೇ ರೀತಿ ಬಟ್ಫಾಡಿ ಆಗದ ರಸೀತಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಜಂಗಮ ಫಕೀರನ ಜೋಳಿಗೆ, ಅದೇ ರೀತಿ ಬೆಂಕಿಗೆ ತೊಡಿಸಿದ ಬಟ್ಟೆ ಅಂತಕ್ಕಂಥದ್ದು. ಸಿ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಆರಿಫ್ ರಾಜ ಅಂತಕ್ಕಂಥವ್ರು ಯುವ ಕವಿ. ಸೊ ಇವರು ಬರೆದಂತಹ ಕೆಲವೊಂದಿಷ್ಟು ಕೃತಿಗಳ ಬಗ್ಗೆ ನಾವು ಗಮನಿಸ್ತಾ ಬಂದಾಗ ನಕ್ಷತ್ರ ಮೋಹ, ಸೈತಾನನ ಪ್ರವಾದಿ, ಜಂಗಮ ಫಕೀರನ ಜೋಳಿಗೆ, ಬೆಂಕಿಗೆ ತೊಡಿಸಿದ ಬಟ್ಟೆ, ಅದೇ ರೀತಿ ಎದೆ ಹಾಲಿನ ಪಾಳಿ ಅಂತಕ್ಕಂತಹ ಪ್ರಮುಖವಾದ ಸುಕೃತಿಗಳನ್ನು ಇವರು ಬರಿತಾ ಹೋಗ್ತಾರೆ. ಸೊ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರವೂ ಕೂಡ ಲಭಿಸಿರ್ತಕ್ಕಂಥದ್ದು ಗಮನಿಸಿ ಸ್ನೇಹಿತರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ಯಾವುದಂತಂದರೆ ಜಂಗಮ ಫಕೀರನ ಜೋಳಿಗೆ ಕೃತಿಗೆ ಸೊ ಕೇಂದ್ರ ಸಾಹಿತ್ಯ ಕೂಡ ಮಾಡುವ ಯುವ ಪುರಸ್ಕಾರಕ್ಕೆ ಭಾಜನರಾದಂತಹ ಕವಿ ಸೊ ಆರಿಫ್ ರಾಜ. ನೆಕ್ಸ್ಟ್ ಮುಂದುವರೆದಂತೆ ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸಾಂದರ್ಭಿಕ ಸಿದ್ಧಾಂತವನ್ನು ವಿಸ್ತರಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ಗಮನಿಸ್ತಾ ಬಂದಾಗ ಎ ಮತ್ತು ಬಿ ಇಲ್ಲಿ ಸರಿಯಾಗ್ತದೆ. ಅಂದರೆ ರೋಜರ್ ಅಬ್ರಾಹಂ ಹಾಸ್ ಅಂತೇಳಿ, ಅದೇ ರೀತಿ ಬೇನ್ ಆಯಾಸ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಸಾಂದರ್ಭಿಕ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾ ಹೋಗ್ತಾರೆ. ಸಾಂದರ್ಭಿಕ ಸಿದ್ಧಾಂತ ಇಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ, ರೋಜರ್ ಅಬ್ರಹಾಂ ಅಂತಕ್ಕಂಥವನು, ಅದೇ ರೀತಿ ಡಾನ್ ಬೆನ್ ಅಮೋಸ್ ಅಂತಕ್ಕಂತಹ ವ್ಯಕ್ತಿ, ಅದೇ ರೀತಿ ಅಲೆನ್ ನೆಕ್ಸ್ಟು ಡಂಡೆಸ್ ಅಂತೇಳಿ, ರಾಬರ್ಟ್ ಜಾನ್ಸ್, ಕೆನ್ನೆತ್ ಗೋಲ್ಡ್ ಸ್ಮಿತ್ ಅಂತಕ್ಕಂತಹ ವ್ಯಕ್ತಿಗಳು ಈ ಒಂದು ಸಾಂದರ್ಭಿಕ ಸಿದ್ಧಾಂತಕ್ಕೆ ಪ್ರಮುಖವಾದಂಥವರಾಗ್ತಾರೆ ಅನ್ನೋದನ್ನು ನಾವೆಲ್ಲ ತಿಳ್ಕೊಬೋದು. ಅದೇ ರೀತಿಯಾಗಿ ತೆಲುಗಿನ ಉಪಭಾಷೆಗಳಿವು ಅಂತ ಕೊಟ್ಟಿದ್ದಾರೆ. ತೆಲುಗಿನ ಉಪಭಾಷೆಗಳು. ಸೊ ಇಲ್ಲಿ ತೆಲುಗಿನ ಉಪಭಾಷೆಗಳನ್ನು ನಾವು ಗಮನಿಸ್ತಾ ಬಂದಾಗ ಸೊ ವರಡಿ ಅಂತಕ್ಕಂಥದ್ದಾಗಿರ್ಬೋದು, ದಾಸರಿ ಅಂತಕ್ಕಂತಹ ಈ ಎರಡು ಒಂದು ಉಪಭಾಷೆಗಳು ತೆಲುಗಿಗೆ ಸಂಬಂಧಪಡ್ತವೆ. ವರಡಿ, ಅದೇ ರೀತಿಯಾಗಿ ಸೊ ದಾಸರೆ. ಇಲ್ಲಿ ಎ ಮತ್ತು ಸಿ ಸರಿಯಾದಂತಹ ಉತ್ತರವಾಗ್ತದೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ ಈ ಕೆಳಗಿನ ಕೃತಿಗಳನ್ನು ಕಾಲಾನುಕ್ರಮಣಿಕೆಯಲ್ಲಿ ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಧರ್ಮ ಪರೀಕ್ಷೆ ಅಂತಕ್ಕಂಥದ್ದು, ಪ್ರಭುಲಿಂಗ ಲೀಲೆ, ಹರಿಶ್ಚಂದ್ರ ಕಾವ್ಯ, ತೊರವೆ ರಾಮಾಯಣ, ಅದೇ ರೀತಿ ಭರತೇಶ ವೈಭವ ಅಂತಕ್ಕಂಥ ಐದು ಕೃತಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸೊ ಆಯ್ಕೆ ನಾಲ್ಕು ಸರಿ ಆಗ್ತದೆ. ಸೊ ಧರ್ಮ ಪರೀಕ್ಷೆಯನ್ನು ಬರೆದಂಥವರು ವೃತ್ತವಿಲಾಸ, ಸಾವಿರದ ಮೂರುನೂರ ಐವತ್ತರಲ್ಲಿ ಈ ಒಂದು ಕೃತಿಯನ್ನು ಬರೀತಾನೆ. ಸೊ ಪ್ರಭುಲಿಂಗ ಲೀಲೆ ಅಂತಕ್ಕಂಥದ್ದು ಚಾಮರಸ ಕವಿಗೆ ಸಂಬಂಧಪಡ್ತದೆ, ಸಾವಿರದ ನಾಲ್ಕುನೂರ ಮೂವತ್ತರಲ್ಲಿ ಬರೀತಾನೆ. ಹರಿಶ್ಚಂದ್ರ ಕಾವ್ಯ ಬಂದ್ಬಿಟ್ಟು ರಾಘವಾಂಕ, ಸೊ ಸಾವಿರದ ಎರಡುನೂರ ಇಪ್ಪತ್ತೈದು ಆತನ ಕಾಲ. ಅದೇ ರೀತಿ ತೊರವೆ ರಾಮಾಯಣ ಬಂದ್ಬಿಟ್ಟು ಕುಮಾರ ವಾಲ್ಮೀಕಿ, ಆತನ ಕಾಲ ಬಂದ್ಬಿಟ್ಟು ಸಾವಿರದ ಐದುನೂರು.
ಅದೇ ರೀತಿ ಭರತೇಶ ವೈಭವ ಸೊ ರತ್ನಾಕರ ವರ್ಣಿ ಬರಿತಾನೆ, ಸಾವಿರದ ಐದುನೂರ ಅರವತ್ತು ಆತನ ಕಾಲವಾಗ್ತದೆ. ಸೊ ಹಾಗಿದ್ದಾಗ ಇಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕು ಸರಿಯಾಗ್ತದೆ. ಸೊ ಇದನ್ನು ಗಮನಿಸಿ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ ಈ ಕೆಳಗಿನ ಕವಿಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಚಾವುಂಡರಾಯ, ದುರ್ಗಸಿಂಹ, ಬ್ರಹ್ಮಶಿವ, ಒಂದನೇ ನಾಗವರ್ಮ, ಅದೇ ರೀತಿ ನಾಗಚಂದ್ರ ಅಂತೇಳಿ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಆಯ್ಕೆ ನಾಲ್ಕು ಎರಡು ಇಲ್ಲಿ ಸರಿ ಆಗ್ತದೆ. ಅಂದರೆ ಸೊ ಆಯ್ಕೆ ಎರಡು ಇಲ್ಲಿ ನೋಡಿ, ಡಿ ಒಂದನೇ ನಾಗವರ್ಮ ಅಂತಕ್ಕಂಥವನು, ಈತನ ಕಾಲ ಬಂದ್ಬಿಟ್ಟು ಸ್ನೇಹಿತರೆ ಒಂಬೈನೂರ ತೊಂಬತ್ತು. ಅದೇ ರೀತಿಯಾಗಿ ದುರ್ಗಸಿಂಹನ ಕಾಲ ಬಂದ್ಬಿಟ್ಟು ಸೊ ದುರ್ಗಸಿಂಹನ ಕಾಲ ಸಾವಿರದ ಮೂವತ್ತು. ಅದೇ ರೀತಿ ಸೊ ಚಾವುಂಡರಾಯ ಬಂದ್ಬಿಟ್ಟು ಒಂಬೈನೂರ ಎಪ್ಪತ್ತೈದು. ಸೊ ಒಂಬೈನೂರ ಎಪ್ಪತ್ತೈದು ಸೊ ಒಂಬೈನೂರ ಎಪ್ಪತ್ತೈದು ಒಂದನೇ ಚಾವುಂಡರಾಯನ ಕಾಲವಾಗ್ತದೆ. ಆದರೆ ಇಲ್ಲಿ ಆಯ್ಕೆಯಲ್ಲಿ ಅವರು ಕೊಟ್ಟೇ ಇಲ್ಲ. ಹಿಂಗಿರುವಾಗ ಸೊ ಎರಡನೇ ಚಾವುಂಡರಾಯನ ಕಾಲವನ್ನು ನಾವು ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಸಾವಿರದ ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ನಾಲ್ಕು ಎರಡನೇ ಚಾವುಂಡರಾಯನ ಕಾಲವಾಗ್ತದೆ. ಅದೇ ರೀತಿ ಬ್ರಹ್ಮಶಿವನ ಕಾಲ ಬಂದ್ಬಿಟ್ಟು ಸಾವಿರದ ಒಂದುನೂರ ಐವತ್ತು. ನೆಕ್ಸ್ಟು ನಾಗಚಂದ್ರನ ಕಾಲ ಬಂದ್ಬಿಟ್ಟು ಸಾವಿರದ ಒಂದುನೂರು. ಅಂದರೆ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ D A B E C, ಅಂದರೆ ಒಂದನೇ ನಾಗವರ್ಮ ಮೊದಲಿಗೆ ಬರ್ತಾನೆ, ಆನಂತರ ಬರ್ತಕ್ಕಂತಹ ಕವಿ ಬಂದ್ಬಿಟ್ಟು ಸೊ ಚಾವುಂಡರಾಯ, ಅದೇ ರೀತಿಯಾಗಿ ದುರ್ಗಸಿಂಹ, ಹಾಗೆ ನಾಗಚಂದ್ರ, ನೆಕ್ಸ್ಟು ಬ್ರಹ್ಮಶಿವ ಅಂತಕ್ಕಂಥದ್ದು. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಇಲ್ಲಿ ಆಯ್ಕೆ ಎರಡು ಸರಿಯಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬಂದಾಗ ಭೈಷಜ್ಯ ದಾನ ಎಂದರೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿ ಉತ್ತರ ಯಾವುದು ಅಂತಂದರೆ ಔಷಧಿ ದಾನ. ತಪ್ಪಂ ಬರೆದವ ಕಡುಜಡ ಪಾತಂ ಬರೆದನೆಂದು ಬಯಲ್ ಬೇಡಿಂ ಅಂತಕ್ಕಂತಹ ಮಾತು ಲಿಪಿಕಾರನ ಕುರಿತು ಇರ್ತಕ್ಕಂಥದ್ದು. ಅದೇ ರೀತಿ ಕಾಫ್ಕನ ಮೆಟಾಮಾರ್ಫಸಿಸ್ ಕಥೆಯನ್ನು ಕನ್ನಡಕ್ಕೆ ರೂಪಾಂತರ ಎಂದು ಅನುವಾದಿಸಿದವರು ಕೇಳಿದರೆ ಸೊ ಎ ಕೆ ರಾಮಾನುಜನ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ ಬಂದಾಗ ಸೊ ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿ ಸಂತತಿ ಈ ಸಾಲುಗಳಿರುವ ಕೃತಿ ಅಂತ ಕೇಳಿದರೆ ಸೊ ಲೀಲಾವತಿ ಪ್ರಬಂಧದಲ್ಲಿ ಈ ಸಾಲಿನ ಉಲ್ಲೇಖವನ್ನು ನಾವು ಗಮನಿಸ್ಬೋದು. ಸೊ ನೇಮಿಚಂದ್ರ ಎಂಬ ಕವಿ ಸೊ ಹನ್ನೆರಡನೇ ಶತಮಾನದಲ್ಲಿ ಈತ ಬರ್ತಾನೆ. ಈತನ ಕಾಲವನ್ನು ನೀವು ಗಮನಿಸ್ಬೋದು. ಸುಮಾರು ಸಾವಿರದ ಒಂದೂರ ಎಪ್ಪತ್ತು ಅಥವಾ ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ಕವಿ. ಸೊ ಈತ ಜೈನ ಪಂಡಿತ ಕವಿಯಾಗಿರ್ತಾನೆ. ಈತ ಬರೆದಂಥದ್ದು ಲೀಲಾವತಿ ಮಹಾಪ್ರಬಂಧಂ ಅಥವಾ ಸೊ ನೇಮಿನಾಥ ಪುರಾಣ ಎಂಬ ಎರಡು ಚಂಪು ಕಾವ್ಯಗಳನ್ನ ಈತ ಬರಿತಾನೆ. ಸೊ ಈತ ಸೌಂದತ್ತಿಯ ರಟ್ಟವಂಶದ ಒಂದನೇ ಲಕ್ಷ್ಮಣರಾಜನ ಆಸ್ಥಾನದಲ್ಲಿ ಇದ್ದಂತಹ ಕವಿ ಆಗ್ತಾನೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈತನ ಕೃತಿ ಲೀಲಾವತಿ ಪ್ರಬಂಧ. ಸೊ ಮಾಡುತ್ತಾನೆ ಪದದ ಸಂರಚನೆ ಹೇಗಿದೆ ಅಂತ ಕೇಳಿದರೆ ಸೊ ಧಾತು ಕಾಲಸೂಚಕ ಪ್ರತ್ಯಯ, ಅದೇ ರೀತಿ ಆಖ್ಯಾತ ಪ್ರತ್ಯಯ, ಆಯ್ಕೆ ಎರಡು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ.
ಸೊ ಮುಂದುವರೆದಂತೆ ನಾವೆಲ್ಲ ಗಮನಿಸ್ತಾ ಬಂದಾಗ, ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ನೂರ ಮೂವತ್ತು, ವೈಶಂಪಾಯನನು ಮಹಾಶ್ವೇತೆಯ ಜೊತೆಗೆ ಅವಿನಯದಿಂದ ವರ್ತಿಸಿದ್ದಕ್ಕಾಗಿ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ದು ಏನಾಗಿ ಅಂತ ಕೇಳಿದರೆ, ಸೊ ಗಿಳಿಯಾಗಿ ಆತ ಜನಿಸ್ತಾನೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಬಂದಾಗ, ಸಿಂಹಕ್ಕೂ ವೃಷಭಕ್ಕೂ ಇದ್ದತಿ ಸ್ನೇಹ ನರಿಯಿಂದ ಕೀಡಿಸಲ್ಪಟ್ಟ ಕತೆ, ಈ ಕತೆ ದುರ್ಗಸಿಂಹನ ಪಂಚತಂತ್ರದ ಈ ಪ್ರಕರಣದಲ್ಲಿ ಬರುತ್ತದೆ ಅಂತ ಕೇಳಿದರೆ, ಸೊ ಭೇದ ಪ್ರಕರಣದಲ್ಲಿ ಈ ಒಂದು ಕತೆ ಬರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು ಪಂಚತಂತ್ರ ಕತೆಗಳಲ್ಲಿ. ಸೊ ಭೇದ ಪ್ರಕರಣದಲ್ಲಿ ಈ ಒಂದು ಮಾತು ಬರ್ತದೆ. ಸೊ ಮುಂದಿನ ಪ್ರಶ್ನೆಯನ್ನು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಇದು ಎಚ್ ಟಿ ಪೋತೆ ಅವರ ಕಾದಂಬರಿ ಅಂತ ಹೇಳಿದರೆ, ಸೊ ಮಹಾಬಿಂದು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ತೇಜೋ ತುಂಗಭದ್ರ ಎಂಬ ಒಂದು ಕೃತಿ ಬಂದ್ಬಿಟ್ಟು ಸೊ ಇದು ವಸುಧೇಂದ್ರ ಅವರು ಬರೀತಾರೆ, ವಸುಧೇಂದ್ರ ಅವರು ಬರೆದಂತಹ ಒಂದು ಕೃತಿ ಆಗ್ತದೆ. ಅದೇ ರೀತಿ ಬಿಸಿಲಪುರ ಅಂತಕ್ಕಂಥದ್ದು ಬಾಳಾ ಸಾಹೇಬ್ ಲೋಕಾಪುರ ಅವರು ಬರೀತಾರೆ, ಬಾಳಾ ಸಾಹೇಬ್ ಬಾಳಾ ಸಾಹೇಬ್ ಲೋಕಾಪುರ ಅವರು ಬರೀತಾರೆ, ಲೋಕಾಪುರ್. ನೆಕ್ಸ್ಟ್ ತೊಟ್ಟಿಲು ಅಂತಕ್ಕಂಥದ್ದು ಮೊಗ್ಗಳಿ ಗಣೇಶ್ ಅವರ ಸಣ್ಣ ಕಥೆ ಆಗ್ತದೆ, ಮೊಗ್ಗಳಿ ಮೊಗ್ಗಳಿ ಗಣೇಶ್. ಸೊ ಮೊಗ್ಗಳಿ ಗಣೇಶ್ ಅವರ ಒಂದು ಸಣ್ಣ ಕಥೆ ಅಂತೇಳಿ ನಾವು ಗಮನಿಸ್ಬೋದು. ನೆಕ್ಸ್ಟು ಶಾಂತಿನಾಥ್ ದೇಸಾಯಿ ಅವರ ಬೀಜ ಕಾದಂಬರಿಯ ನಾಯಕ ಅಂತ ಕೇಳಿದರೆ ಶ್ರೇಯಾಂಶ ಅಂತಕ್ಕಂತಹ ನಾಯಕ ಬಂದ್ಬಿಟ್ಟು ಬೀಜ ಕಾದಂಬರಿಯಲ್ಲಿ ಬರ್ತಾನೆ. ಸೊ ಆಲ್ರೆಡಿ ನಾನು ತರಗತಿ ಮಾಡುವಂತಹ ಸಂದರ್ಭದಲ್ಲಿ ಕಳೆದ ಒಂದು ತರಗತಿಯಲ್ಲಿ ಈ ಕಾದಂಬರಿಗಳ ಪಾತ್ರಗಳ ಕುರಿತು ಒಂದು ತರಗತಿ ಮಾಡುವಾಗ ಇದ್ರ ಬಗ್ಗೆ ಪ್ರಸ್ತಾಪ ಕೂಡ ಮಾಡಿದ್ದೆ. ಸೊ ಗಮನಿಸಿ. ಶ್ರೀನಿವಾಸ್ ಸೋತ್ರಿಯವರ ಮನಸ್ಸಿನ ಹೊಯ್ದಾಟಗಳನ್ನು ಚಿತ್ರಿಸಿದ ಕಾದಂಬರಿ ಅಂತ ಕೇಳಿದರೆ ಸೊ ವಂಶವೃಕ್ಷ, ಇದು ಭೈರಪ್ಪನವರು ಬರೀತಾರೆ. ಶ್ರೀನಿವಾಸ್ ಶ್ರೋತ್ರಿಯವರ ಮನಸ್ಸಿನ ಹೊಯ್ದಾಟಗಳನ್ನು ಚಿತ್ರಿಸಿದ ಕಾದಂಬರಿ ವಂಶವೃಕ್ಷ ಅಂತಕ್ಕಂಥದ್ದು. ನೆಕ್ಸ್ಟು ರಾಜ್ಯ ಮಾರ್ಗ ಒಳಮಾರ್ಗ ಇವರ ಕವಿತೆ ಅಂತ ಕೇಳಿದರೆ ಸೊ ಕೆ ವಿ ತಿರುಮಲೇಶ್ ಅವರು ಈ ಒಂದು ಕವಿತೆಯನ್ನು ಬರೀತಾರೆ. ಕೆ ವಿ ತಿರುಮಲೇಶ್ ಅವರ ಸೊ ರಾಜ್ಯ ಮಾರ್ಗ ಮತ್ತು ಒಳಮಾರ್ಗ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕು. ಸೊ ಅವರೇ ಬರೆದಂತಹ ಒಂದು ಮತ್ತೋರ್ವ ಕೃತಿ ಅಂತಂದರೆ ಮಹಾಪ್ರಸ್ಥಾನ ಅಂತೇಳಿ ಬರೀತಾರೆ, ಮಹಾಪ್ರಸ್ಥಾನ ಮಹಾಪ್ರಸ್ಥಾನ. ನೆಕ್ಸ್ಟು ಮುಖಾಮುಖಿ, ಮುಖಾಮುಖಿ ಅಂತಕ್ಕಂಥದ್ದು ಕೂಡ ಅವ್ರು ಬರೆದ ಪ್ರಮುಖವಾದ ಕೃತಿಗಳಾಗ್ತವೆ. ಶಾಂತ ಕವಿಗಳ ವಿದ್ಯಾರಣ್ಯ ಕೀರ್ತನ ಕಾವ್ಯದ ಕೇಂದ್ರ ವಸ್ತು ಅಂತಂದರೆ ಸೊ ಕನ್ನಡದ ಅಸ್ಮಿತೆಯನ್ನು ಕುರಿತು ಅವರು ಬರೀತಾ ಹೋಗ್ತಾರೆ, ಇದು ಕೂಡ ತಮ್ಗೆ ಗೊತ್ತಿರಲಿ. ಹಗಲುಗನಸುಗಳು ಇವರ ಲಲಿತ ಪ್ರಬಂಧ ಅಂತ ಹೇಳಿದರೆ ಸೊ ಎ ಎನ್ ಮೂರ್ತಿರಾವ್ ಅವರ ಒಂದು ಲಲಿತ ಪ್ರಬಂಧ ಹಗಲುಗನಸುಗಳಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡ್ತಾ ಬನ್ನಿ ಸ್ನೇಹಿತರೆ. ಸೊ ಮನಸಿ ಜನ ಮಾಯೆ ವಿಧಿ ವಿಳಸನದ ನೆರಂಬಡೆಯ ಕೊಂದುಕೋಗದೆ ನರರಂ. ಸೊ ಮನಸಿ ಜನ ಮಾಯೆ ವಿಧಿ ವಿಳಸನದ ನೆರಂಬಡೆಯ ಕೊಂದುಕೋಗದೆ ನರರಂ, ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ದಾರೆ ಅಂತ ಕೇಳಿದರೆ ಸೊ ಇಲ್ಲಿ ಮಾರಿದತ್ತನು ಅಭಯ ರುಚಿಗೆ ಈ ಒಂದು ಮಾತನ್ನು ಹೇಳ್ತಾನೆ. ನೆಕ್ಸ್ಟ್ ಕಿಟೇಲರು ಕಿಟೇಲ್ ಅವರು ರೂಪಿಸಿದ ಪಠ್ಯ ಪುಸ್ತಕ ಯಾವುದು ಅಂತ ಕೇಳಿದರೆ ಸಣ್ಣ ಕರ್ನಾಟಕ ಕಾವ್ಯಮಾಲೆ ಅಂತಕ್ಕಂಥದ್ದು ಅವ್ರಿಗೆ ಸಂಬಂಧಪಡ್ತದೆ. ಈ ಕವಿತೆ ಪ್ರಗಾತ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದರೆ ಸೊ ಬೇಲೂರಿನ ಶಿಲಾಬಾಲಿಕೆಯರು, ಸೊ ಡಿ ವಿ ಜಿ ಅವರು ಇದನ್ನು ಬರೀತಾರೆ, ಡಿ ವಿ ಜಿ ಅವರ ಬೇಲೂರಿನ ಶಿಲಾಬಾಲಿಕೆಯರು. ಸೊ ನೆಕ್ಸ್ಟ್ ಮುಂದುವರೆದಂತೆ ನೀಲಗಾರರಿಗೆ ದೀಕ್ಷೆ ನೀಡುವವರನ್ನು ಹೀಗೆನ್ನುತ್ತಾರೆ ಅಂತ ಕೇಳಿದರೆ ಸೊ ಪುರುಷ ಕಾರ್ಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡ್ತಾ ಬಂದಾಗ ಸ್ನೇಹಿತರೆ, ಭಿನ್ನಂ ದ್ವಿಧಾ ಸ್ವಭಾವೋಕ್ತಿ ವಕ್ರೋಕ್ತಿ ಶ್ಚೇತಿ ವಾಂಗ್ಮಯಂ ಎಂದವರು. ಸೊ ದಂಡಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ವಕ್ರೋಕ್ತಿಗೆ ಸಂಬಂಧಪಟ್ಟಂತಹ ಈ ಒಂದು ಸೂತ್ರವಾಗ್ತದೆ. ಲೀಸಿಯಂ ವಿದ್ಯಾಪೀಠವನ್ನು ಸ್ಥಾಪಿಸಿದವರು ಅಂತ ಕೇಳಿದರೆ ಸೊ ಅರಿಸ್ಟಾಟಲ್ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ರನ್ನನ ಕಾವ್ಯವನ್ನು ಹೋಲಿಸಿದ್ದು ಅಂತ ಕೇಳಿದರೆ ವಾಕ್ ಸುಂದರಿಗೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ತಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ಇಲ್ಲಿ ಕೇಳಿದಾರೆ ನೋಡಿ, ವಾಕ್ ಸುಂದರಿ ತನ್ನ ಮುಖಾಂಬೋಜದಲ್ಲಿ ನೆಲೆಸಲಿ ಎಂದು ರನ್ನ ಪ್ರಾರ್ಥಿಸುತ್ತಾನೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ವಾಕ್ ಸುಂದರಿ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಮಲೆ ಮಹದೇಶ್ವರ ಕಾವ್ಯದಲ್ಲಿರುವ ಕಥಾಭಾಗಗಳು ಅಂತ ಕೇಳಿದರೆ ಸೊ ಹದಿನಾಲ್ಕು ಕಥಾಭಾಗಗಳನ್ನ ಒಳಗೊಂಡಿದೆ. ತಾವಿಲ್ಲಿ ನೋಡ್ಬೋದು, ಮಲೆಯ ಮಹದೇಶ್ವರ ಮಹಾಕಾವ್ಯದಲ್ಲಿ ಹದಿನಾಲ್ಕು ಕಥಾಭಾಗಗಳಿವೆ. ಸೊ ಅವುಗಳನ್ನು ಕವಟು ಅಂತೇಳಿ ಕೂಡ ಕರೀತಾರೆ. ಇದನ್ನು ಪಿ ಕೆ ರಾಜಶೇಖರ್ ಅವರು ಸಂಗ್ರಹ ಕೂಡ ಮಾಡಿದ್ದಾರೆ. ಅದೇ ರೀತಿ Standard Dictionary of Folklore Mythology and ಲೆಜೆಂಡ್ನ ಸಂಪಾದಕರು ಅಂತ ಕೇಳಿದರೆ ಸೊ ಮರಿಯಾ ಲೀಚ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಅದ್ರ ಬಗ್ಗೆ ಕೂಡ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. So Maria Leach Standard Dictionary of Folklore Mythology and Legend ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅದು ಪ್ರಕಟವಾಗ್ತದೆ. ಸೊ ಅದೇ ಉಳಿದಂತೆ ನಾವು ನೋಡ್ತಾ ಬಂದಾಗ ಉತ್ತರ ದೇವಿ ಇದೊಂದು ಸಾಮಾಜಿಕ ಕಥನ ಗೀತೆ ಆಗ್ತದೆ. ಅದು ಕೂಡ ನಮಗೆ ಮುಖ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಸೊ ಕಥನ ಗೀತೆಗಳು, ಸಾಮಾಜಿಕ ಕಥನ ಗೀತೆಗಳು ಅಂತಕ್ಕಂಥದ್ದು ಇಲ್ಲಿ. ಸೊ ಗಂಭೀರ ಸಾಮಾಜಿಕ ಕಥನ ಗೀತೆಗಳಿಗೆ ಉದಾಹರಣೆಯನ್ನು ನೋಡ್ತಾ ಬಂದಾಗ ಉತ್ತರ ದೇವಿ ಅಂತಕ್ಕಂಥದ್ದು ಇದೆ. ಈದೋಟಿ, ನಾಗಮ್ಮ, ಚಿಕ್ಕೋಳು, ಹಿರಿದಿಮ್ಮವ್ವ, ಚಾಗಲೆ ಹೊನ್ನಾಲದೇವಿ, ಗುಣಸಾಗರಿ, ಧರಣಿಯಮ್ಮ ಇವೆಲ್ಲವೂ ಕೂಡ ಗಂಭೀರ ಸಾಮಾಜಿಕ ಕಥನಗೀತೆಗಳಿಗೆ ಉದಾಹರಣೆ ಆಗ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ಬೋದು ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವು ಗಮನಿಸ್ತಾ ಬಂದಾಗ ಆದೇಶ ಸಂಧಿಗೆ ಉದಾಹರಣೆಗಳಿವು ಅಂತ ಕೇಳಿದರೆ ಸೊ ಆದೇಶ ಸಂಧಿಗೆ ಉದಾಹರಣೆ ಅಂತ ಕೇಳ್ತಾ ಇದ್ದಾರೆ. ಸೊ ಬಿ ಮತ್ತು ಇ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಅಳಿಗಾಲ ಮತ್ತು ಇಂಚರ ಅಂತಕ್ಕಂಥದ್ದು ಆದೇಶ ಸಂಧಿಗೆ ಉದಾಹರಣೆಗಳು. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬಂದಾಗ ಉರಿಲಿಂಗ ಪದ್ದಿಯ ವಚನದ ಸಾಲುಗಳಿವು ಅಂತ ಕೇಳಿದರೆ ಸೊ ಬಿ ಮತ್ತು ಸಿ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಅವರಾರ ಪರಿಯಲ್ಲ ಎಮ್ಮ ನಲ್ಲನು ವಿಶ್ವವೆಲ್ಲ ಸತಿಯರು ಸೋಜಿಗದ ಪುರುಷನು ಅಂತಕ್ಕಂಥದ್ದಾಗಿರ್ಬೋದು. ಆರು ಇಲ್ಲವೆಂದು ಅಳಿಗೊಳ್ಳಲು ಬೇಡ ಕಂಡೆಯ ಏನ ಮಾಡಿದಡು ಆನ್ ಆನಂಜುವಳಲ್ಲ ಅಂತಕ್ಕಂಥದ್ದಾಗಿರ್ಬೋದು. ಸೊ ಇವೆರಡೂ ಕೂಡ ಉರಿಲಿಂಗ ಪೆದ್ದಿಯ ವಚನಗಳಾಗ್ತವೆ. ಸೊ ಉಳಿದಂತೆ ನಾವು ಗಮನಿಸ್ತಾ ಬಂದಾಗ ಸಿ ಸ್ನೇಹಿತರೆ, ಅಗಲಿದ ನಲ್ಲನ ಕನಸಿನ ಲಪ್ಪಿ ಸುಖಿ ಯಾ ಯಾದಿರವ್ವ ಅಂತಕ್ಕಂಥದ್ದು ಸೊ ಗೆಜ್ಜೇಶ ಮಸನಯ್ಯನ ವಚನ. ಸೊ ಈತನು ಕೂಡ ಒಬ್ಬ ವಚನಕಾರನಾಗ್ತಾನೆ, ಗೆಜ್ಜೇಶ ಮಸನಯ್ಯ. ಸೊ ಗೆಜ್ಜೇಶ ಮಸನಯ್ಯ ಅಂತಕ್ಕಂತಹ ವಚನಕಾರ ಈ ಒಂದು ಸಾಲನ್ನು ಬರೀತಾನೆ. ಅದೇ ರೀತಿಯಾಗಿ ಇದಿರೆನ್ನ ಹಳಿ ಹಳಿಯುವವರು ಮತಿಯ ಬೆಳಗುವರು ಅಂತಕ್ಕಂಥದ್ದು. ಸೊ ಇದು ಸಕಲೇಶ ಮಾದರಸನ ಸಕಲೇಶ ಸಕಲೇಶ ಮಾದರಸನ ಒಂದು ವಚನದ ಸಾಲಾಗ್ತದೆ. ಸೊ ಉಳಿದಂತೆ ನಾವು ಮುಂದಿನ ಒಂದು ತರಗತಿಯಲ್ಲಿ ಉಳಿದ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.